So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಕೆಲವು ದಿನಗಳ ಹಿಂದೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೆಸ್ ಮೀಟ್ ಆಯಿತು. ಆ ಪ್ರೆಸ್ ಮೀಟ್ ಆದಾಗ ತುಂಬ ಜನ ಅನ್ಸಿದ್ದೇನಪ್ಪ ಅಂದರೆ, ಪಕ್ಕ ಈ ಸೀಸನ್ OTT season ಇರುತ್ತೆ, ಅದಕ್ಕೋಸ್ಕರ ಇಷ್ಟು ಬೇಗ ಈ ಪ್ರೆಸ್ ಮೀಟ್ನ ಮಾಡ್ತಾರೆ ಅಂತ ಅಂದ್ಕೊಂಡ್ರು. ಆದರೆ ಆ ಪ್ರೆಸ್ ಮೀಟ್ನ ಮಾಡೋದಕ್ಕೆ ಮೇನ್ ಕಾರಣ ಆಗಿದ್ದೇನಪ್ಪ ಅಂದರೆ, ಸುದೀಪ್ ಅಣ್ಣವರೇ ಹೋಸ್ಟ್ ಮಾಡ್ತಾರೆ ಅಂತ ಒಂದು ಕನ್ಫರ್ಮೇಷನ್ಗೋಸ್ಕರ ಆ ಪ್ರೆಸ್ ಮೀಟ್ ಮಾಡಿದ್ದಂಥದ್ದು. OTT season ತುಂಬ ಜನ ಕೇಳ್ತಿದ್ರಿ ಮತ್ತೆ ಬರುತ್ತಾ ಅಂತ. ಸೀಸನ್ 9ಕ್ಕಿಂತ ಮುಂಚೆ ಒಂದು ಸೀಸನ್ ಬಂದಿತ್ತು ಗೊತ್ತಾ, ನಾವು ಒಂದು OTT platform ನೋಡಿದ್ವಲ್ಲ, ಸೊ ರೂಪೇಶ್ ಶೆಟ್ಟಿ ಅವ್ರಿಗೆ ಬಂದಿರಲ್ಲ, ಸೊ ಆ ಸೀಸನ್ನು. ಸೊ ಆ ಥರ ಮತ್ತೆ ಬರುತ್ತಂತ ತುಂಬ ಜನಕ್ಕೆ ಒಂದು ಪ್ರಶ್ನೆ ಇದೆ. ಅದು ಯಾವುದೇ ಕಾರಣಕ್ಕೂ ಮತ್ತೆ ಬರುವಂಥ ಚಾನ್ಸ್ಗಳು ತುಂಬ ಅಂದರೆ ತುಂಬ ಕಡಿಮೆ ಇದೆ. ಕಾರಣ ಏನಪ್ಪ ಅಂದರೆ, ಸುದೀಪ್ ಅಣ್ಣ ಫಿಲಮ್ಗಳನ್ನ ಮಾಡಬೇಕು, ಕ್ರಿಕೆಟ್ನ ಆಡಬೇಕು, ಜೊತೆಗೆ ಇವಾಗ 3 ಮಂತ್ಸ್ ಬಿಗ್ ಬಾಸು, ಇದ್ರ ಜೊತೆಗೆ OTT season ಬಂತು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ BBK OTT season ಏನು ಬರ್ತಾಯಿತ್ತು ಬಿಗ್ ಬಾಸ್ ಅವ್ರದ್ದು, ಅದು ಖಂಡಿತವಾಗ್ಲೂ ಮತ್ತೆ ಬರೋದು ತುಂಬ ಡೌಟ್ ಇದೆ. ಅದು ಸುದೀಪ್ ಅಣ್ಣ ಇರೋವರೆಗಂತೂ ಚಾನ್ಸೇ ಇಲ್ಲ ಅಂತ ಅನ್ಸುತ್ತೆ. ಅಕಸ್ಮಾತ್ OTT season ಮಾಡಬೇಕು ಅಂತ ಅಂದ್ಕೊಂಡ್ರು ಅಂದರೆ ಬೇರೆ ಯಾವ್ದಾದ್ರು ಹೋಸ್ಟ್ನ ಕರ್ಕೊಬರ್ಬೇಕಾಗತ್ತೆ. ಅದು ಸದ್ಯಕ್ಕಾಗುವಂಥ ಕೆಲಸ ಅಂತೂ ಅಲ್ಲ. ಸೊ ಹಾಗಾಗಿ OTT season ಬರಲ್ಲ. ಆ್ಯಂಡ್ ಇದನ್ನು ಬಿಟ್ಟು ಇನ್ನೊಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಸಿಕ್ಕಿದೆ. ತುಂಬ ಜನ ಕೇಳಿದಂಥ ಪ್ರಶ್ನೆ, ಬಿಗ್ ಬಾಸ್ ಸೀಸನ್ 12 ಯಾವಾಗ ಶುರು ಆಗುತ್ತೆ ಅಂತ. ಅದಕ್ಕೆ ಇವಾಗ ಉತ್ತರ ಸಿಕ್ಕಿದೆ. ನೆನ್ನೆ ನಡೆದಂಥ ಒಂದು ಪ್ರೆಸ್ ಮೀಟಲ್ಲಿ ನಮ್ಮ ಸುದೀಪ್ ಅಣ್ಣವ್ರದ್ದು ಮೂವಿ, ನೆಕ್ಸ್ಟ್ ಮೂವಿ ಕಿಚ್ಚ 47 ಒಂದು ಅಪ್ಡೇಟ್ಗೋಸ್ಕರ ಒಂದು ಪ್ರೆಸ್ ಮೀಟ್ ಮಾಡಿದರು. ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟರು. ಅದರಲ್ಲಿ ಅವರ ಮೂವಿಗಳದ್ದು ಏನೇನಿದೆ ಎಲ್ಲ ಅಪ್ಡೇಟ್ನು ಕೂಡ ಕೊಟ್ಟರು ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಚಾನಲ್ ಸಿಗುತ್ತೆ, ಚೆಕ್ ಮಾಡಿ. ಅಲ್ಲಿ ಸುದೀಪ್ ಅಣ್ಣ ಬಿಗ್ ಬಾಸ್ ಬಗ್ಗೆ ಕೂಡ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ತುಂಬ ಜನ ಕೇಳಿದಂಥ ಪ್ರಶ್ನೆ, ಬಿಗ್ ಬಾಸ್ ಸೀಸನ್ 12 ಯಾವಾಗ ಶುರು ಆಗುತ್ತೆ ಅಂತ. ಅದಕ್ಕೆ ಉತ್ತರ ಏನಪ್ಪ ಅಂದರೆ, ಸೆಪ್ಟೆಂಬರ್ 28ನೇ ತಾರೀಕು ಬಿಗ್ ಬಾಸ್ ಸೀಸನ್ 12 ಶುರು ಆಗ್ತಾ ಇದೆ. ಆ್ಯಕ್ಚುಲಿ ಇದನ್ನು ನನ್ನ ಕಮೆಂಟ್ ಸೆಕ್ಷನ್ ತುಂಬ ಜನ ಕೇಳಿದಾಗ ನಾನು ಉತ್ತರ ಕೊಟ್ಟಿದ್ದೆ, ಸೆಪ್ಟೆಂಬರ್ ಎಂಡಿಂಗಲ್ಲಿ ಇಲ್ಲ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಶುರು ಆಗುತ್ತೆ ಅಂತ. ಯಾಕಂದರೆ ಆಲ್ಮೋಸ್ಟ್ ಅದೇ ಟೈಮಲ್ಲೇ ಬಿಗ್ ಬಾಸ್ ಶುರು ಆಗ್ತಿರುವಂಥದ್ದು. ಸೊ ಒಂದು ಗೆಸ್ ಇತ್ತು ಅದೇ ಟೈಮಲ್ಲಿ ಆಗುತ್ತೆ ಅಂತ. ಸೊ ಬಿಗ್ ಬಾಸ್ ಸೀಸನ್ 12 ಸೆಪ್ಟೆಂಬರ್ 28ಕ್ಕೆ ಶುರು ಆಗ್ತಿದೆ ಗೈಸ್. ಏನು ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮದು, ಏನು ಕತೆ ಈ ಸೀಸನ್ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಒಟ್ಟಿನಲ್ಲಿ ಈ ಸೀಸನ್ ನಮ್ಮ ಸುದೀಪಣ್ಣವರ ಹೊಸ ಅಗ್ರಿಮೆಂಟ್ ಪ್ರಕಾರ ಹೋಗೋದ್ರಿಂದ, ಒಂದಿಷ್ಟು ಡಿಮ್ಯಾಂಡ್ ಹಾಕಿರೋದ್ರಿಂದ ಖಂಡಿತರು ಒಂದು ಒಳ್ಳೆ ರೀತಿ ಹೋಗುತ್ತೆ ಅಂತ ನನಗಂತೂ ಅನಿಸುತ್ತೆ. ಕಾದು ನೋಡೋಣ. ಇದ್ರ ಜೊತೆಗೆ ಎಷ್ಟೋ ಜನ ಬೇಜಾರು ಮಾಡ್ಕೊಂಡಿದ್ರಿ, ಸುದೀಪಣ್ಣ ಮತ್ತೆ ಮೂವಿಗಳನ್ನ ಗಮನ ಕೊಡ್ತಾ ಇಲ್ಲ, ಮತ್ತೆ ಕ್ರಿಕೆಟು ಬಿಗ್ ಬಾಸ್ ಹಿಂಗೆ ಹೋಗ್ತಿದ್ದಾರೆ ಅಂತ. ಬಟ್ ಇಂಥ ಬ್ಯುಸಿ ಶೆಡ್ಯೂಲು ಕೂಡ ಅವರು ಮೂವಿಗೆ ಇಂಪಾರ್ಟೆನ್ಸ್ನ ಕೊಡ್ತಿದ್ದಾರೆ. ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಅಪ್ಡೇಟ್ ಎಲ್ಲ ನಿಮಗೆ ಆ ವೀಡಿಯೋದಲ್ಲಿ ಸಿಗುತ್ತೆ, ನ್ಯೂಸ್ ಚಾನಲ್ಗಳಲ್ಲಿ ಚೆಕ್ ಮಾಡಿ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.